ಕಾರ್ಗಿಲ್ ವಿಜಯೋತ್ಸವದ ಇಪ್ಪತ್ತಾರನೇ ವರ್ಷದ ಆಚರಣೆ. ಬೈಲಹೊಂಗಲದ ಬಿಬಿ ಗಣಾಚಾರಿ ಶಾಲೆಯಲ್ಲಿ ಇಂದು ಕಾರ್ಗಿಲ್ ವಿಜಯೋತ್ಸವದ ಇಪ್ಪತ್ತಾರನೇ ವರ್ಷದ ಸಂಭ್ರಮದ ಆಚರಣೆ ನಡೆಯಿತು. ಕಾರ್ಯಕ್ರಮಕ್ಕೆ ಲೋಕಸಭಾ ಸದಸ್ಯ ಈರಣ್ಣ ಕಡಾಡಿ, ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಖ್ಯಾತ ವಕೀಲರಾದ ಎಫ್ಎಸ್ ಸಿದ್ದಣ್ಣವರ್ ಅವರು ಪ್ರಮುಖ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ದೇಶ ಪರ ಹೋರಾಡಿದ ಯೋಧರಿಗೆ ಸಮರ್ಪಿಸಲಾಯಿತು. ವಿಶಿಷ್ಟ ಆಹ್ವಾನಿತರಾಗಿ ಹಾಜರಾದ ನಿವೃತ್ತ ಯೋಧರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಮ್ಮ ಯುದ್ಧದ ಅನುಭವಗಳನ್ನು ಮಕ್ಕಳೊಂದಿಗೆ ಹಂಚಿಕೊಂಡರು. ಅವರು ತಾವು ಸಲ್ಲಿಸಿದ ದೇಶ ಸೇವೆಯ ನೆನಪನ್ನ ಮೆಲುಕು ಹಾಕುತ್ತಾ ಭಾರತ್ ಮಾತಾ ಕಿ ಜೈ ಘೋಷಣೆಯ ಮೂಲಕ ಕಾರ್ಯಕ್ರಮ ಗಂಭೀರತೆಯಿಂದ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ದೇಶಾಭಿಮಾನ ಕುರಿತು ನೃತ್ಯ, ಗೀತಗಾಯನ, ಭಾಷಣ ಕಾರ್ಯಕ್ರಮಗಳ ಮೂಲಕ ಹೃತ್ಪೂರ್ವಕವಾಗಿ ತಮ್ಮ ಗೌರವವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಸಂಸ್ಥೆಯ ವತಿಯಿಂದ ಯೋಧರಿಗೆ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
ಸಮುದ್ರ ರಾಜನಿಂದ ಪಾದವನ್ನ ತುಳಿಸಿಕೊಂಡು ಹಿಮಾಲಯ ಕಿರೀಟಧಾರಣಿಯಾಗಿರ್ತಕ್ಕಂಥ ಅಸಂಖ್ಯಾತ ಬ್ರಹ್ಮಋಷಿ ರಾಜಋಷಿಗಳಿಂದ ಅಲಂಕೃತರಾಗಿರ್ತಕ್ಕಂಥ ಭಾರತ ಮಾತೆಯ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಭಾರತ ಮಾತೆಯ ಶ್ರೀರಕ್ಷೆಗಾಗಿ ತಮ್ಮ ಎದೆ ಉಸಿರಿನಿಂದ ಇವತ್ತು ಭಾರತ ಮಾತೆಯ ತಿರಂಗವನ್ನ ಹಾರಾಡಿಸುತ್ತಿರುವಂತಹ ನಮ್ಮ ಎಲ್ಲ ರಾಷ್ಟ್ರ ನಾಯಕರಿಗೆ ಹಾಗೂ ರಾಷ್ಟ್ರೀಯ ಭದ್ರತೆ ಒಳಗಡೆ ಭಾಗವಹಿಸಿರ್ತಕ್ಕಂಥ ನನ್ನ ರಾಷ್ಟ್ರೀಯ ಹೆಮ್ಮೆ ಎಲ್ಲ ಸೈನಿಕ ಬಂಧುಗಳಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಇಪ್ಪತ್ತಾರನೆಯ ಕಾರ್ಗಿಲ್ ವಿಜಯೋತ್ಸವಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ, ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಭಾರತ ಕಂಡಿರತಕ್ಕಂಥ ಅದು ಕರ್ನಾಟಕದ ಗಂಡು ಮೆಟ್ಟಿನ ಸ್ಥಳ ಬೈಲಹೊಂಗಲ ನಗರದಲ್ಲಿ ಇವತ್ತು ನಡೀತಕ್ಕಂಥ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಬಂದಿರತಕ್ಕಂಥ ಸಂಸದರಾಗಿರುವಂತ ಈರಣ್ಣ ಕಡಾಡಿ ಅವರನ್ನ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಮಾಡ್ತಾ, ಅವರಿಗೆ ನಮ್ಮ ಹಿರಿಯರಾಗಿರ್ತಕ್ಕಂತಹ ಶ್ರೀ ಇಂಗ್ಲಿಗೆ ಅವರು ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಅವರನ್ನು ಮತ್ತೊಮ್ಮೆ ಈ ಒಂದು ವೇದಿಕೆ ಮೇಲೆ ಸ್ವಾಗತವನ್ನ ಗೈಬೇಕಂತೇಳಿ ವಿನಂತಿಸ್ತಾ ಇದ್ದೇನೆ. ಮಾಜಿ ಸೈನಿಕರಾಗಿರ್ತಕ್ಕಂಥ ಇಂಗ್ಲಿಗೆ ಅವರು ಹೃದಯಪೂರ್ವಕವಾಗಿರ್ತಕ್ಕಂಥ ಸತ್ಕಾರದೊಂದಿಗೆ ಅವರಿಗೆ ಸ್ವಾಗತವನ್ನ ಕೋರ್ಬೇಕಂತೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಭಾಷೆ ಪ್ರಾಂತ್ಯದ ಭೇದವ ತೊರೆದು.